ಬರ್ತಾ ಇದ್ದಾನೆ ಕಣೆ ಅಕ್ಕ ಅಲ್ಲಿ ಅನಿಲ ಮಾವ. ಕೇಳು ಒಂದ್ಸತಿ, ಅವ್ರು ಒಪ್ಪಿರೆ ಕರ್ಕೊಂಡು ಹೋಗ್ಬಿಡ್ತೀನಿ ಅಂತ ಹೇಳ್ತಾನೆ ಅಣ್ಣಯ್ಯ. ಅದಕ್ಕೆ ನನಗೆ ಹೇಳುತ್ತೆ, ಹ್ಞೂ ಅವ್ರು ಒಪ್ಪಿರೆ ನಮ್ದೇನಿಲ್ಲ ಹೋಗ್ರಿ ಅಂತ ಹೇಳ್ತಾ ಐತೆ. ಅದಕ್ಕೇನೆ ಕೇಳು ಒಂದ್ಸತಿ. ತಡಿ ಅಲ್ಲಿ ಬರ್ತೈತೆ ಕೇಳ್ತೀನಿ. ಎದ್ದಾಗಿಂದ ಕಾತ್ಕೊಂಡಿದ್ದೆ, ಎಲ್ಲನ ಸಿಗಲಿ ಮಾತಾಡೋಣ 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 ಅಂತ ಹೇಳಿ. ಇನ್ನು ಹೆಂಗೆ ಅತ್ಲಾಗೆ ನಾನು ಮದುವೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಷ್ಟರೊಳಗೆ ನಾನೇನೆ ತಪ್ಪಾಯಿತು ಅಂತ ಕೇಳ್ಕೊಂಡು ಹೋಗ್ಬಿಡ್ತೀನಿ. ಹ್ಞೂ ಹೇಳ್ದಂಗೆ ಕೇಳ್ಕೊಂಡು ಕಷ್ಟನ ಸುಖನ ಇರ್ತೀನಂತ ನಾನು ಯಾರ ಬಗ್ಗೆನೂ ಚಿಂತೆ ಮಾಡೋಕೆ ಹೋಗಲ್ಲ. ಹ್ಞೂ ವಾಪಸ್ ತಗೋಣ ಅಂತ ಹೇಳ್ತೀನಿ. ಟೈಮ್ ಐತೆ ಇನ್ನೂ ಆರು ತಿಂಗಳು, ಆರು ತಿಂಗಳು ಒಳಗೆ ಯಾವಾಗ ಬೇಕಾದ್ರೂ ವಾಪಸ್ ತಗೋಬೋದು ಅಂತ ಹೇಳಿ ಹೇಳೋಣ.
ಇದ್ದರಿದ್ರುಗಳು ಯಾಕೆ ಎದುರಿಗೆ ಬಂದು ನಿಂತ್ಕೊಂಡವೆ? ಥೂ, ಇವು ಯಾಕನ ಬಂದು ಎದುರಿಗೆ ನಿಂತ್ಕೊಂತವೇನೋ, ಈ ಮುಖ ನೋಡೋಕ್ಕಾಗಲ್ಲ ಇದ್ದರಿದ್ರದವ.
ಅನಿಲು ಅನಿಲು ನಿಂತ್ಕೋ ಅನಿಲು, ಪ್ಲೀಸ್ ಪ್ಲೀಸ್ ನಿಂತ್ಕೋ. ಹೋಗ್ಬೇಡಿ ಮಾವ, ಹೋಗ್ಬೇಡಿ, ನಿಮ್ಮ ಜೊತೆ ಮಾತಾಡಬೇಕು.
ಇವ್ಯಾವಲ್ಲ ದಾರಿಗೆ ನಿಂತ್ಕೊಂತವೆ? ದಾರಿ ಬಿಡ್ರಿ, ನಿಮ್ಗೇನು ಮಾನ ಮರ್ಯಾದೆ ಐತಾ ಇಲ್ವಾ? ದಾರಿಗೆ ನಿಂತ್ಕೊಂತೀರಲ್ಲ, ಸೈಡ್ಗೆ ಹೋಗ್ರಿ.
ಹೋಗ್ತೀವಿ, ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು ಅನು, ಅದಕ್ಕೇನೆ ಪ್ಲೀಸ್ ಅನಿಲು, ನಾನು ನಿನ್ನ ಜೊತೆ ಮಾತಾಡಬೇಕು, ಪ್ಲೀಸ್ ಪ್ಲೀಸ್. ಇಲ್ಲ ಅನ್ಬೇಡ ಪ್ಲೀಸ್ ಅನಿಲು, ಅನಿಲು ನಿನ್ನ ಜೊತೆ ಮಾತಾಡಬೇಕು ಅನಿಲು.
ಏಯ್ ಸೈಡ್ ಬಿಡ್ರಿ, ಇವ್ಯಾವಲ್ಲ ಇವು ಗೂಬೆಗಳು? ನಾನು ಎಲ್ಗ ಹೋಗ್ಬೇಕು ಅಂತ ಹೇಳಿ ಹೊರಟಿದ್ದೀನಿ, ಇಲ್ಲಿ ಬಂದು ಎದುರಿಗೆ ನಿಂತ್ಕೊಂಡು ಅಡ್ಡಗಟ್ಕೊಂಡು. ಏಯ್ ಸೈಡ್ ಬಿಡ್ರಿ.
ಅಲ್ಲ, ನಾವು ಅವನ್ನ ನಂಬಿದಕ್ಕೆ ನಮ್ಗೆ ಅವನಿಂದ ಮೋಸ ಆಯಿತು. ನೀನು ಇನ್ನೊಂದು ಮದುವೆ ಆಗಬೇಕು ಅಂತ ಇದೆಯಂತೆ, ಅದಕ್ಕೇನೆ ಆಗಬೇಡ, ಡೈವರ್ಸ್ ವಾಪಸ್ ತಗೊಳ್ಳೋಣ. ಹಾಂ, ಇನ್ನೂ ಟೈಮ್ ಇದೆಯಲ್ಲ, ಆರು ತಿಂಗಳು ಟೈಮ್ ಇದೆಯಲ್ಲ, ಅದಕ್ಕೇನೆ ಡೈವರ್ಸ್ ವಾಪಸ್ ತಗೊಳ್ಳೋಣ ಪ್ಲೀಸ್. ಇಬ್ಬರು ಒಪ್ಪಿಟ್ಟು ಡೈವರ್ಸ್ ವಾಪಸ್ ತಗೊಂಡು ಇಬ್ಬರು ನೈಟಿಗೆ ಸಂಸಾರ ಮಾಡೋಣ ಅಷ್ಟೇನೆ. ನನಗೆ ಇನ್ನೇನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ನನ್ನ ಜೀವನ ಹಾಳು ಮಾಡ್ಕೊಬಿಟ್ಟೆ, ಅವ್ನು ನಂಬ್ಕೊಂಡು ಹೋಗಿದ್ಕೆ ನನ್ನ ಜೀವನ ಹಾಳು ಮಾಡ್ಕೊಬಿಟ್ಟೆ. ಲೋಪರ್ ನನ್ನ ಮಗ ನನಗೆ ಮೋಸ ಮಾಡಿ ಇವಾಗ ಹೆಂಡತಿ ಜೊತೆ ಖುಷಿ ಖುಷಿಯಾಗಿದ್ದಾನೆ. ನಾನು ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದೀನಿ ಇವತ್ತು. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಹತ್ರ ಮಾತಾಡಿದೆ, ಅನಿಲ ಒಪ್ಪೋದಾದ್ರೇ ಹೋಗಿರಮ್ಮ, ಯಾರು ಬೇಡ ಅಂತ ಹೇಳಿದ್ರು ಅಂತಂದರು. ಹ್ಞೂ ನೀನು ಒಪ್ಪಿರೆ ಅವರು ಒಪ್ಕೊಂತಾರೆ.
ಏಯ್ ಹೋಗು ಕಚಡ ಮುಂಡೆ, ಲೋಪರ್ ಮುಂಡೆ, ನಿನ್ನಂಥವಳನ್ನೆಲ್ಲ ನಾನು ತಿರ್ಗಾ ಕರ್ಕೊಂಡೋಗಿ ನಮ್ಮ ಮನೆಗೆ ಇಕ್ಕೆಮಕ್ಕೆ ನನಗೇನು ಬುದ್ಧಿ ಇಲ್ಲ ಅಂತ ತಿಳ್ಕೊಂಡಿದ್ಯಾ? ನಾವು ತಲೆನೋವಿಂದ ತಪ್ಪಿಸ್ಕೊಂಡಿದ್ದೀವಿ, ತಿರ್ಗಾ ತಲೆನೋವು ತಂದ್ಕೊಂಬಕ್ಕೆ ನಾವು ತಯಾರಿಲ್ಲ. ಹ್ಞೂ ಏನು ಮಾತಾಡ್ತೀಯ, ಸುಮ್ಮನೆ ಹೋಗ್ತಾ ಇರು ಇಲ್ಲಿಂದಾನ. ಅನುಭವಿಸೋಗೆ ಏನು ಹೇಳ್ತೀಯ ಇಲ್ಲಿ ನನಗೆ? ನನಗೇನು ಹೇಳ್ತೀಯ ಇಲ್ಲಿ? ನನ್ನೇನು ಕೇಳೋ ಅಧಿಕಾರ ಇಲ್ಲ. ಎಲ್ಲ ಮುಗಿದ ಮೇಲೆ ಬಂದು ತಿರ್ಗಾ ಮಾತಾಡ್ತೀಯಲ್ಲ, ನಾಚಿಕೆ ಮಾನ ಮರ್ಯಾದಿಲ್ವೇ ನಿನಗೆ? ಹಾಂ, ತಿರ್ಗಿ ಕೇಳೋ ಅಂಥ ಅಧಿಕಾರನೇ ಇಲ್ಲ, ತಗೊಂಬಕ್ಕೂ ಆಗಲ್ಲ ವಾಪಸ್ಸು ಡೈವರ್ಸು, ಅದೆಲ್ಲ ಮಾತಾಡೋಕ್ಕೂ ಆಗಲ್ಲ. ಸುಮ್ಮನೆ ಇಲ್ಲಿಂದನ ಹೊರಟೋಗು ನೀನು. ಹ್ಞೂ ನಾ ಮಾತಾಡಿಸ್ಬೇಡ್ರಿ ನೀವಿಬ್ರು, ಮಾತಾಡಿಸ್ಬೇಡ್ರಿ ಮಾತಾಡಿಸ್ಬೇಡ್ರಿ ಅನ್ನಂಗೆಲ್ಲ ಮಾತಾಡಿಸ್ತೀರಲ್ಲ, ಥೂ ಕಚಡಗಳ.
ಅಲ್ಲ, ಹೇಳ್ದಂಗೆ ಕೇಳ್ಕೊಂಡು ಹೋಗ್ತಾಳ ಮತ್ತೆ ಇನ್ಮೇಲಿಂದ. ಹ್ಞೂ ಯಾತನು ಒಬ್ರು ಸವಾಸಕ್ಕೆ ಹೋಗಲ್ಲ, ನಾನೇ ಒಬ್ರು ಸವಾಸಕ್ಕೆ ಹೋಗಿ ಅನುಭವಿಸಿರೋ ಸಾಕಾಗೈತೆ. ಅದಕ್ಕೆ ಇನ್ನೊಂದು ಮದುವೆನ ಆಗಬೇಡಿ ಮಾವ ಪ್ಲೀಸ್. ನಮ್ಮ ಅಕ್ಕನ ಚೆನ್ನಾಗಿ ನೋಡ್ಕೊಳ್ರಿ, ಹಾಂ ಪ್ಲೀಸ್. ಚೆನ್ನಾಗಿ ನೋಡ್ಕೊಳ್ರಿ. ಚೆನ್ನಾಗಿ ನೋಡ್ಕೊಂಡ್ರೆ ಹೆಂಗನೋ ಒಳ್ಳೇದಾಗುತ್ತೆ ಮುಂದೊಂದು ದಿನ ನಿಮಗೆ. ಅವಳು ಎಷ್ಟು ಅಯ್ಯಂದಿದ್ದಾಳೆ, ಅದಕ್ಕೋಸ್ಕರ ಪ್ಲೀಸ್.
ನಾನು ತೆಗ್ದಿದ್ದು ಬಾರಿಸ್ಬಿಡ್ತೀನಿ. ಏಯ್, ನಿನ್ನಂಥವಳನ್ನೆಲ್ಲ ನಿನ್ನಂಥ ಕಚಡ ದರಿದ್ರನ್ನೆಲ್ಲ ನಮ್ಮ ಮನೆಗೆ ಕರ್ಕೊಳಕ್ಕೆ ತಿರ್ಗ್ಯಾಕೆ ನಾನು ಇಕ್ಕೆಮನ? ನಾನು ಹೆಂಗಾದ್ರಿಂದ ಪಾರಾಗಿದ್ದೀನಿ. ಹ್ಞೂ, ಕಚಡ ಲೋಪರ್ ಮುಂಡೆ.
ಯಾಕಪ್ಪ ಬಿಡು, ಅವರು ಪಾಪ ಬೇಜಾರಾಗ್ಯವ್ರೆ, ಅವ್ರಿಗೂ ಪಾಪ ಮನ್ಸಿಗೆ ಬೇಜಾರು, ಮೋಸ ಹೋಗ್ಯವ್ರೆ. ಏನೋ ಕರ್ಕೊಂಡೋಗಿ ಸೇನಕ್ಕಿರೋ ಇಪ್ಪಟ್ಟು ಗನ್ವಾಗಿರ್ಬೋದಪ್ಪ, ಬೇರೆ ಮನೆ ಮಾಡ್ಕೊಂಡು ಗನ್ವಾಗ ಅವ್ರ ಅಂಟ ಮುಳ್ತಾಗೆಲ್ಲ ಓಟ್ ಪಾಟ್ ಬೀಳೋದೇ ಇರಲ್ಲ.
ನೀನು ಅದೆಲ್ಲ ಮಾತಾಡಬೇಡ. ಹಾಂ, ಅಣ್ಣ ತಮ್ಮಗಳ್ತಾಗೆಲ್ಲ ನಾನು ಅಣ್ಣ ತಮ್ಮಗಳ್ತಾಗಿರೋಕ್ಕೆ ಇಷ್ಟ ನನಗೆ ಅಷ್ಟೇ. ಹ್ಞೂ, ನಾನು ಇನ್ನೊಂದು ಮದುವೆ ಆಗೇ ಆಗ್ತೀನಿ, ಇನ್ನೊಂದು ಮದುವೆ ಆಗ್ತೀನಿ. ನಮ್ಮ ಅತ್ತಿಗೆ ಇನ್ನೊಂದು ಮದುವೆ ಮಾಡ್ತೈತೆ.
ಬೇಡ ಪ್ಲೀಸ್, ಆಗಬೇಡ, ನಿನ್ನ ಕಾಲಿಗೆ ಬಿದ್ದು ಬೇಡ್ಕೊಂತೀನಿ, ಇನ್ನು ನನ್ನ ಮದುವೆ ಆಗಬೇಡ, ನನ್ನೇ ಕರ್ಕೊಂಡೋಗು ಪ್ಲೀಸ್, ನನ್ನೇ ಕರ್ಕೊಂಡೋಗು.
ನಾನು ಜಾಡ್ಸ್ದ ಬಿಡ್ಬೇಕಾಗುತ್ತೆ. ಯಾವ ಇವು ತಲೆ ತಿಂತವೆ ಹೆಂಗೆ ಎದ್ರಿಗೆ ಬಂದು? ನಾವೇ ಕೆಲ್ಸಕ್ಕೆ ಹೋಗಿ ಸಾಕು ಸಾಕಪ್ಪ ಅಂತ ಬತ್ತೀವಿ, ಇವು ಯಾವ ದಾರಿ ನಿಂತ್ಕೊಂಡು ಇಲ್ಲದ ತಲೆ ಕೆಡಿಸ್ತವೆ.
ನೋಡ್ಲಲ್ತ ಆಂಟಿ, ಏನು ಹೇಳಿದ್ರು ತಲೆ ಕೆಡಿಸ್ಕೊಂಬಂಗೆ ಇಲ್ಲ ಇವರು. ಏ ಅವರು ಕೆಂಪಿ ತಂಗಿನ ಮದುವೆ ಮಾಡ್ಕೊಂತಾರಂತೆ. ಹ್ಞೂ, ಅದಕ್ಕೆ ಇನ್ನೊಂದು ಮದುವೆ ಮಾಡ್ತಾರಂತ, ಅಲ್ಲೇ ಎಲ್ಲ ತಯಾರಿ ಆಗ್ತೈತೆ. ಹ್ಞೂ, ಕೆಂಪಿ ತಂಗಿನ ಮದುವೆ ಮಾಡ್ಕೊಂತಾರಂತೆ. ಕೆಂಪಿ ತಂಗಿನ ಅವಳನಿ ಸ್ವಾಡ್ನಂತಳ್ನ, ಅಯ್ಯೋ ದೇವ್ರ, ಅವಳನ್ನಾಗಂಥದ್ದೇನು ಮನೆ ಅವನಿಗೆ. ನಾನೇನೆ ಗನವಾಗೆ ಚೆನ್ನಾಗಿರ್ತಿದ್ದೆ ಅಲ್ಲ. ನೋಡಿ ಮಾತಾಡ್ಸಿದ್ರೆ ನೋಡಂಟಿ ಹಂಗಿದ್ ಮಾಡ್ತಾರೆ. ಥೂ ಹೋಗಿ, ನನಗಂತೂ ಇವಾಗ ಹೇಳ್ಬಾರ್ದು ಕಣಂಟಿ, ನನ್ನ ಜೀವನ ಹೇಳ್ಬಾರ್ದು. ಯಾಕಪ್ಪ ಹಿಂಗಾತು ಅಮ್ಮಂಗಾಗುತ್ತೆ. ಎಷ್ಟು ಚೆನ್ನಾಗಿದ್ವಿ ಕಣಂಟಿ ನಾವು, ಹೆಂಗಿದ್ದವ್ರು ಹೆಂಗಾದ್ವಿ ಅನ್ನಿಸ್ತೈತೆ. ಓ ಹ್ಞೂ ಥೂ, ನನಗಂತೂ ಅದು ಯಾಕೆ ಇಂಥದ್ದು ಬಂದು ಸುತ್ಕೊಂಡೈತೆ ದರಿದ್ರ ಅನ್ನಿಸ್ತೈತೆ. ಅದೇ ಮತ್ತೆ ನಾವು ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾರಿಗೂ ಮೋಸ ಮಾಡಿಲ್ಲ. ನಾವು ಬರೀ ನಮಗೆ ಮೋಸ ಮಾಡೋರೇ ಸಿಗ್ತಾರೆ ಹೊರತು ನಮಗೆ ಒಳ್ಳೇದು ಮಾಡೋರು ಸಿಗಲ್ಲ. ಅದ ನೋಡು, ನಮ್ಮ ಮಾತಾಡ್ಸಿದ್ರೆ ಹೆಂಗಿದ್ನು ಮಾಡ್ತೈತೆ. ಅಯ್ಯ, ಗಂಗಮ್ಮನ ಮಗನ ಮದುವೆ ಅಂಬೋದು ಐತೆ ನೀನು ಗನವಾಗಿ. ಹ್ಞೂ, ಅವನ್ನ ಹ್ಞೂ ಅವನು ಏನಂದ? ಅಯ್ಯೋ, ಅವನು ಗನ್ವಾಗೆ ಇಷ್ಟಪಡ್ತೀನಿ ಅಂತ ಹೇಳ್ತಿದ್ದ. ನಾವು ಅಮ್ಮ ಬೈತೈತೆ, ನಾವು ಅಮ್ಮ ಒಪ್ಪಿ ತಕಾಕ್ನಿ ಅಂತಾನೆ ಈಗ. ಹ್ಞೂ, ನಾವು ಅಮ್ಮ ಬೈತೈತೆ ಅಂತಾನೆ. ಅಲ್ಲ, ಅವನಿಗೆ ಒಂದು ಈಟನ ಏನೋ ಅನ್ಸಲ್ಲ. ಹಾಂ ನೋಡು, ಹಿಂಗಂದ್ರೆ ಹಿಂಗೆ ಅಂತ ಹೇಳಿ ಇಂಥವು ಮಾಡ್ತಾರೆ. ಬರೀ ಮೋಸ ಮಾಡೋ ನನ್ನ ಮಕ್ಕಳೇ ನಮಗೆ ಸಿಕ್ಕೋದು, ಬರೀ ಮೋಸ ಮಾಡಮ್ಮ. ಏನು ಮಾಡೋದು ನಾನು? ನಮ್ಮ ಮಕ್ಕಳ ಜೀವನ ಇವತ್ತು ಹೇಳ್ಬಾರ್ದು. ಖ್ಯಾತೆ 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 ಬೋಲ್ ಖ್ಯಾತೆ ಮಾಡ್ತೀರಾ ನೀವು, ಖ್ಯಾತೆ ಇರೋ ಅಂತ ಅಂತ ಅಂತಳ ನಮ್ಮ ಅತ್ತಿಗೆ. ಹ್ಞೂ, ಖ್ಯಾತೆ ಎಲ್ಲಿ ಮಾಡ್ತೀವಿ ನಾವು? ನಾವು ಯಾರು ತಗೋ ಜಗಳ ಮಾಡ್ಕೊಂಬದೇ ಇಲ್ಲ. ಅಲ್ಲ ನೋಡ, ನನ್ನ ಮಗ ಅಂತ ಮೋಸ ಮಾಡೋದು, ಏನು ಮಾಡೋಕ್ಕಾತ್? ನಿಮ್ಮ ಮನ ನೀವು ಮಾಡ್ಕೊಂಡು ಉಂಟ್ರಮ್ಮ, ಹೆಂಗೆ ಆಗುತ್ತೆ ಇವಾಗ? ಏನು ಜೀವನ ಮಾಡೋದೇನು ದೊಡ್ಡದಲ್ಲ, ಹೆಂಗೆ ಆಗುತ್ತೆ? ಸುಮ್ಮನೆ ಯೋಚನೆ ಮಾಡಬೇಡ್ರಿ, ಮಾಡ್ಕೊಂಡು ಉಂಡ್ರಿ. ಎಲ್ಲ ಮಾಡ್ಕೊಂಡು ಉಣ್ತೀವಿ, ಮಾಡ್ಕೊಂಡು ಉಂಬಕ್ಕೇನಲ್ಲ. ನೋಡಪ್ಪ ಹೆಂಗಾಯ್ತು ಅನ್ನಿಸ್ತೈತೆ. ಒಂದು ಈಟ ನಾನು ಇವರಿಗೆ ಏನು ಅನ್ಸೋದೇ ಇಲ್ವೇ ಅಮ್ಮಂಗೆ ಆಗುತ್ತೆ. ಹ್ಞೂ, ಅಲ್ಲ ಅವಳನ್ನ ಕೆಂಪಿ ತಗ್ಗಿನ ಏನು ಮದುವೆ ಆಗೋದು ಅಂತೇಳಿ ಮದುವೆ ಮಾಡ್ತಾರೆ ಎಂಬುದು ಗೊತ್ತಾಯ್ತು ನಮಗೆ. ಅದಕ್ಕೆ ಏ ಅವನು ಏನೇಂದ್ರು ಅವನು ಚೆನ್ನಾಗಿ ನೋಡ್ಕೊಂಬಲ್ ಬಿಡು, ನಿಮ್ಮ ಪಾಡಿಗೆ ನೀವು ಇರ್ರಿ ಸುಮ್ಮನೆ. ಏನಮ್ಮ ಏನೋ ಬೇಜಾರಾಗಿದ್ದೀರಾ? ಅವನಿಲ್ಲೊಂದು ಮಾತಾಡ್ಸಿದ್ವಿ, ಬತ್ತೀವಿ, ಒಪ್ಪಿದ್ರೆ ನಮ್ಮ ಅಣ್ಣ ಏನು ನಮ್ಮ ಅದಕ್ಕೆ ಗಂಡ ಒಪ್ಪಿದ್ರೆ ಹೋಗ್ರಿ ಅಂತ ಹೇಳಿದ್ರ. ಅದಕ್ಕೆ ಹೋಗಿ ಕೇಳಿದ್ರೆ ನನ್ನ ಮಗ ಬೇಡ ಅಂತ ಹೇಳದೆ ಹೋಗ್ತಾನೆ. ಮುಷ್ಣಿ ತೀರಿಸ್ಕೊಂಡು ಇತ್ಲಾಗಳಿಂದ ಇತ್ಲಾಗೆ ಅದೇ ಹೋಗ್ತಾನೆ. ಹ್ಞೂ, ಏನು ಮಾಡೋಣ ಇಂಥವು.
ಏ ಏನೇ ಅಂದ್ರೂ ಅವ್ರ ಮಕ್ಕಳದ್ದು ಬುದ್ಧಿ ಇಷ್ಟ ಆಗಲ್ಲ. ನಮ್ಮ ಮೂವರು ಗಂಡು ಮಕ್ಳು ಇದ್ದಾರಲ್ಲ ಜಯಮ್ಮನ ಮಕ್ಕಳು, ಆ ಮೂವರು ಮಕ್ಳದ್ದು ನನಗೆ ಬುದ್ಧಿ ಇಷ್ಟ ಆಗಲ್ಲ. ಒಳ್ಳೆವಲ್ಲ ಅವು, ಜಾಸ್ತಿ ಬಿಲ್ಡಪ್ ಜಾಸ್ತಿ. ಹ್ಞೂ ಅಯ್ಯೋ ಮೂವರಿದ್ರೆ ಮೂವರ್ದು ಅವ್ರದ್ದೇನೆ. ಅಯ್ಯೋ ತಗ ಹ್ಞೂ ಮೂವರು ಮಕ್ಳದ್ದು ಅದೇನೆ. ಅವನಂತೂ ಯಪ್ಪ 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 ದೊಡ್ಡನೋ, ಅವನದೇನು ಬಿಲ್ಡಪ್ಪು, ರಾಮ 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 ರಾಮ. ಅಯ್ಯೋ ಹ್ಞೂ ಸುನೀಲಂದಂತೂ ಏನು ಬಿಲ್ಡಪ್ ಅಪ್ಪ. ಹ್ಞೂ ನನ್ನ ಸಮಕ್ಕೆ ಯಾವ ಇಲ್ಲ ಅಂತಾನ ಅವನು ದೊಡ್ಡನಾಗಿರೋದ್ಕೂ. ಅಯ್ಯೋ ಬೇಡ, ಸಖತ್ ಬಿಲ್ಡಪ್ ಜಾಸ್ತಿ ಅಪ್ಪ. ಹ್ಞೂ ನನ್ನ ಮಕ್ಕಳಾಗಲ್ಲ ಬಿಡು. ಹ್ಞೂ ನಮ್ಮ ಮಕ್ಕಳು ನೀನು ಹೇಳ್ದಂಗೆ ಕೇಳ್ಕೊಂಡು ಇವತ್ತು ಹೆಂಗೆ ಇದ್ದಾರೆ, ಎಷ್ಟು ಚೆನ್ನಾಗಿದ್ದಾರೆ. ಏ ತೆಗಿ. ಹ್ಞೂ ಏನಂದ್ರೆ ಅವ್ರದ್ದು ಇಷ್ಟ ಆಗಲ್ಲಪ್ಪ. ಅಲ್ಲ ಇನ್ನೊಂದು ಮದುವೆ ಮಾಡ್ತಾರಂತೆ ಕೆಂಪಿ ತಂಗಿನ. ಅದಕ್ಕೆ ಏನಾಗೋದು, ನಾನೇ ಹೋಗ್ತೀನಿ, ನಾನೇ ಚೆನ್ನಾಗಿ ಕಿತ್ಕೊಂಡು ಹೋಗ್ತೀನಿ ಅಂತ ಏಳು ಕೇಳು. ಅವನು ಒಪ್ಪಲ್ಲ. ಯಾರು ಒಪ್ತಾರೆ, ಯಾರು ಒಪ್ಪಲ್ಲ, ಯಾರು ಒಪ್ಪಲ್ಲ ಹಿಂಗಾಗಿರೋದ್ರಿಂದ. ಹ್ಞೂ ಅವರು ಒಳ್ಳೆಯಾರಲ್ಲ ಹೇಳು, ಏ ಒಬ್ಬರು ಒಳ್ಳೆಯಾರಲ್ಲ. ಹ್ಞೂ ಅವಳಿದ್ದಿದ್ದು ಬೇಡ, ಅವಳು ತಗೋ ಬೇಡ, ಅವಳು ತಗೋ ಬೇಕಾಗಲ್ಲ. ಹ್ಞೂ ಅವಳು ಶ್ರೀದೇವಿನೂ ಒಳ್ಳೆಯಾಳಲ್ಲ, ದೊಡ್ಡಾಳ ಅವಳಿದ್ದಿದ್ದು ಯಪ್ಪ. ಹೋಗಿ ಮುಳ್ಳಂತಾಳೆ ನೋಡೋಕೆ ಆತ ಮಾತಾಡಲ್ಲ ನಮ್ಮಂಗಿರ್ತಾಳೆ, ಬರೀ ಯಾರ್ಗನ ಚುಚ್ಚೋದು ಜಾಸ್ತಿ. ಹ್ಞೂ ಹೋಗಿ ಮುಳ್ಳಂತಾಳೆ ಅವಳು. ಹ್ಞೂ ಅವಳು ದೊಡ್ಡ ಸೊಸೆ ಅಂತ ಹೇಳಿ ಬೋಲು ಮೆರಿತಾಳೆ. ಹ್ಞೂ ಯಾರ್ಗನಾಗಲಿ ಮಾತಾಡಲ್ಲ, ಮನೆ ಹೇಳಲ್ಲ, ಒಳ್ಳೆಳಪ್ಪ ಅವಳು ಶ್ರೀದೇವಿ ದೊಡ್ಡ ಸೊಸೆ ಎಮ್ಮೆ ಸೊಸೆ ಅಂತ ಹೇಳಿ ಅಂತಾರೆಲ್ಲ ನಾವು ಊರಾಗೆ. ಅವಳು ಅದೊಂದಿಟ್ಟು ಸಣ್ಣ ಘಾಟಿದ್ ಕಾಣೋದು, ಮೂರನೇದು ಅನಿಲೊಂದು ಹೆಂಡ್ತಿ, ಅದೊಂದಿಟ್ಟು ಘಾಟಿದದು. ಹ್ಞೂ ಅದೊಂದಿಟ್ಟು ಪರವಾಗಿಲ್ಲ. ಹ್ಞೂ ಘಾಟಿ ಐತದು. ಏಳು ಹೋಗಿ ಮುಳ್ಳಂತಾಳೆ ಶ್ರೀದೇವಿ. ಹ್ಞೂ ಮಾತಾಡಲ್ಲ, ಮನೆ ಹೇಳಲ್ಲ, ಒಳ್ಳೆಯವಳು ಅನ್ಸ್ಕೊಂತಾಳೆ, ಬಲು ಒಳ್ಳೆಳಲ್ಲ. ಏನು ಮಾಡೋಣ ನಾವು ಅನಿಲನತ್ತ ಕೇಳ್ಕೊಂಡ್ರು ಬೇಡ ಅಂತ ಹೇಳಿ ನಮ್ಮ ಮೇಲೆ ಸಿಟ್ಟಾಗಿ ಹೋಗ್ತಾರೆ. ಇದೇನು ಸರಿಯಾಗಂಗೆ ಕಾಮಲ್ಲ, ಏನು ಮಾಡೋಣ ಇವಾಗ ಅನ್ನಿಸ್ತೈತೆ ನಮ್ಗಂತ. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.